Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ಬೆಳಗ್ಗೆಯಿಂದನೇ ನನ್ನ ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಯಾಕೆ ಅಂತಂದರೆ ಬೆಳಗ್ಗೆ ಇದ್ದರೆ ಬ್ಯುಸಿ ಲೈಫು ಹೇಗಿರುತ್ತೆ ಅನ್ನೋದನ್ನ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೋಬೇಕು. ಆ್ಯಸ್ ಯೂಶ್ವಲಿ ಪ್ರತಿಯೊಂದು ಮನೆಯಲ್ಲೂ ಮಕ್ಳುಗಳಾಗಿರ್ಬೋದು ಸ್ಕೂಲ್ಗೆ ಹೋಗ್ತಲೇ ಇರ್ತಾರೆ. ಎಲ್ಲರ ಪರಿಸ್ಥಿತಿನೂ ಬೆಳಗ್ಗೆ ಇದ್ದರೆ ಇದೇ ಆಗಿರುತ್ತೆ ಅನ್ನೋ ಕಾರಣಕ್ಕೆ ನಂದು ಒಂದು ದಿನದ ರೋಟೀನ್ನ ಶೇರ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಶೇರ್ನ ಮಾಡ್ತಿದ್ದೀನಿ. ತಿಂಡಿಗೆ ಬೆಳಗ್ಗೆ ಎದ್ದು ರೆಗ್ಯುಲರಾಗಿ ತಿಂಡಿನ ಮಕ್ಕಳಿರುವಂಥ ಮನೆಯಲ್ಲಿ ಮಾಡಲೇಬೇಕು. ಇವಾಗಂತೂ ಇಷ್ಟು ದಿನ ಹಾಲಿಡೇ ಇತ್ತು, ಇನ್ಮೇಲೆ ಸ್ಕೂಲ್ ಓಪನ್ ಆಗಿರೋದ್ರಿಂದ ಬೆಳಗ್ಗೆ ಎದ್ದರೆ ತಿಂಡಿ ಮಾಡೋದು, ಮಧ್ಯಾಹ್ನ ಆದರೆ ಅಡುಗೆ ಮಾಡೋದು, ನೈಟ್ ಆದರೆ ಏನಪ್ಪ ಅಡುಗೆ ಅನ್ನೋ ಟೆನ್ಷನ್ನು. ಬಟ್ ನನಗಂತೂ ಮಧ್ಯಾಹ್ನದ ಅಡುಗೆ ಟೆನ್ಷನ್ ಯಾವುದೂ ಇಲ್ಲ. ಬೆಳಗ್ಗಿನ ತಿಂಡಿ ಮತ್ತು ನೈಟು ಊಟ ಅಷ್ಟೇ ನಮ್ಮ ಮನೆಯಲ್ಲಿ ತಲೆ ಕೆಡಿಸ್ಕೊಂಡು ಮಾಡುವಂಥದ್ದು. ಇವತ್ತು ಕಡಲೆಕಾಳು ಗೊಜ್ಜು ಮತ್ತು ಚಪಾತಿನ ಮಾಡಿದ್ದೆ. ಕಡಲೆಕಾಳು ಗೊಜ್ಜಿಗೆ ಸಿಂಪಲಾಗಿ ಮಸಾಲೆನ ತೆಗ್ದು ಕಡಲೆಕಾಳು ಗೊಜ್ಜು ಹಾಗೆ ಚಪಾತಿನ ರೆಡಿ ಮಾಡಿಕೊಂಡೆ. ನಮ್ಮ ಮನೆಯಲ್ಲಿ ಚಟ್ನಿ ಆ ಥರ ಎಲ್ಲ ಸ್ವಲ್ಪ ಕಡಿಮೆ. ಈ ರೀತಿ ಪಲ್ಯಗಳಾಗಿ ಪಲ್ಯ ಮತ್ತು ಕೂಟ್ಗಳು ಹಾಗೆ ಗೊಜ್ಜುಗಳ ಟೈಪಲ್ಲಿ ಏನಾದರೂ ಮಾಡಿದ್ರೆ ಚಪಾತಿ ರೊಟ್ಟಿ ಎಲ್ಲ ಸ್ವಲ್ಪ ಸರಾಗವಾಗಿ ಹೋಗುತ್ತೆ ಅಂತ ಹೇಳ್ಬೋದು. ಈ ರೀತಿ ಚಟ್ನಿ ಏನಾದರೂ ಮಾಡಿದ್ರೆ ಸ್ವಲ್ಪ ಅಲ್ಲೇ ಮಿಕ್ಕೋಗ್ಬಿಡುತ್ತೆ. ನಾನು ಯಾವ ರೀತಿ ಕಡಲೆಕಾಳು ಗೊಜ್ಜನ್ನ ಮಾಡಿದ್ದೆ ಅಂತಂದರೆ, ಸ್ವಲ್ಪ ಕಾಯಿ ತುರಿ, ಒಂದು ಟೊಮೆಟೊ, ಹಾಗೆ ಕೊತ್ತಂಬರಿ, ಒಂದೆರಡು ಚಕ್ಕೆ, ಒಂದೆರಡು ಲವಂಗದ ಪೀಸು ಮತ್ತು ಒಂದು ಅರ್ಧ ಈರುಳ್ಳಿ ಮತ್ತು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡಿ, ಸ್ವಲ್ಪ ಸಾಂಬಾರು ಪುಡಿನ ಹಾಕ್ಕೊಂಡು ಗ್ರೈಂಡ್ ಮಾಡಿ, ಒಂದು ಈರುಳ್ಳಿನ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕಿ ಸ್ವಲ್ಪ ಆಯಿಲ್ನ ಹಾಕ್ಬಿಟ್ಟು, ನೆಕ್ಸ್ಟ್ ಅದಾದಮೇಲೆ ಕಡಲೆಕಾಳು ಮತ್ತು ಬಟಾಣಿನ ನೆನೆಸಿದ್ನಲ್ಲ ಅದನ್ನು ಒಗ್ಗರಣೆಗೆ ಹಾಕಿ, ಅದಾದಮೇಲೆ ನೆಕ್ಸ್ಟ್ ಮಸಾಲೆನ ಹಾಕಿ, ನಮಗೆ ಚಪಾತಿಗೆ ಬೇಕಾಗಿರೋದ್ರಿಂದ ಗಟ್ಟಿಯಾಗಿ ಮಸಾಲೆನ ತೆಗೆದು ಫ್ರೈನ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಲ್ನ ತೊಗೊಂಡ್ರೆ ಆ್ಯಸ್ ಯೂಶ್ವಲಿ ಕಡಲೆಕಾಳು ಗೊಜ್ಜು ರೆಡಿ ಆಗಿಬಿಡುತ್ತೆ. ಬಟ್ ಇದು ಮುದ್ದೆ ಸ್ವಲ್ಪ ತಿಕ್ನೆಸ್ ಕಡಿಮೆ ಮಾಡಿದ್ರೆ ಮುದ್ದೆಗೆ ಚೆನ್ನಾಗಿರುತ್ತೆ. ರೈಸ್ ಜೊತೆ, ಮುದ್ದೆ ಜೊತೆ, ಹಾಗೆ ಚಪಾತಿ ಜೊತೆ ಎಲ್ಲದ್ರ ಜೊತೆ ಕಾಂಬಿನೇಷನ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಲಂಚ್ ಬಾಕ್ಸ್ನು ಹಾಗೆ ರೆಡಿ ಮಾಡಿಕೊಟ್ಬಿಟ್ಟು ನನ್ನ ಮಗಳಿಗೆ ತಿಂಡಿನ ಕೊಟ್ಟೆ. ಅವಳಂತೂ ತಿಂಡಿ ತಿನ್ನೋ ಅಷ್ಟರಲ್ಲಿ ಲೇಟ್ನೇ ಮಾಡಿಬಿಡ್ತಾಳೆ. ಹಾಗೆ ತಲೆನೂ ಕೂಡ ತಿಂಡಿ ತಿಂದಾದ್ಮೇಲೆ ತಲೆನೂ ಕೂಡ ಬಾಚ್ಕೊಡ್ಬೇಕು. ಸ್ವಲ್ಪ ನಾನು ಏರ್ನ ಬೆಳೆಸಿದ್ದೀನಿ, ಕಟ್ ಮಾಡಿಸ್ತಿರ್ತೀನಿ ಆವಾಗವಾಗ, ಬಟ್ ಆದ್ರೂ ಸ್ವಲ್ಪ ಏರ್ ಚೆನ್ನಾಗಿ ಕಾಣಿಸುತ್ತೆ ಹೆಣ್ಮಕ್ಳಿಗೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಕೂದಲನ್ನ ಬೆಳೆಸಿರೋದ್ರಿಂದ ತಲೆಗೊಂದು ಬಾಚ್ಕೊಟ್ರೆ ನನ್ನ ಮಗಳು ಮಿಕ್ಕಿದ ಕೆಲಸ ಎಲ್ಲ ಅವಳೇ ಮಾಡ್ಕೋತಾಳೆ. ಹಾಗೆ ತಲೆನ ಬಾಚ್ಕೊಡ್ತಿದ್ದೆ. ಮಕ್ಕಳು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಅರ್ಧ ಕೆಲಸ ಮುಗೀತು ಅಂತ. ಬಟ್ ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಇನ್ನು ಮನೆ ಕೆಲಸಗಳು ಸ್ಟಾರ್ಟ್ ಆಗುತ್ತೆ ಒಂದಾದ್ಮೇಲೆ. ಎಲ್ಲ ಕೆಲಸ ಕಂಪ್ಲೀಟ್ ಮಾಡೋ ಅಷ್ಟರಲ್ಲಿ ತುಂಬ ಲೇಟ್ ಆಗಿಬಿಡುತ್ತೆ. ಹಾಗೆ ನಾನು ಶಾಪ್ಗೆ ಹೋಗೋದ್ರಿಂದ ಬೇಗ ಬೇಗ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಹಾಗೆ ಬ್ಲ್ಯಾಂಕೆಟ್ನೆಲ್ಲ ಹಾಸಿಗೆನೆಲ್ಲ ಹೋದರೆ ಬ್ಲ್ಯಾಂಕೆಟ್ನೆಲ್ಲ ಮಡಚಿಟ್ಟು ನೆಕ್ಸ್ಟು ಸ್ವಲ್ಪ ಮನೇನ ಒರೆಸಿ ನೆಕ್ಸ್ಟು ಗುಡಿಸಿ ಒರೆಸೋ ಅಷ್ಟರಲ್ಲಿ ಟೈಮೇ ಆಗಿಬಿಡುತ್ತೆ. ಆ ಮಕ್ಕಳಿರೋ ಮನೆಯಲ್ಲಿ ಫುಲ್ ಹರಡ್ಬಿಟ್ಟಿರ್ತಾರೆ, ಅದನ್ನೆಲ್ಲ ಆದ ಜಾಗಕ್ಕೆ ಇಟ್ಬಿಟ್ಟು ಮತ್ತೆ ಮನೆ ಕ್ಲೀನ್ ಮಾಡೋಷ್ಟ್ರಲ್ಲಿ ತುಂಬಾ ಟೈಮ್ ತೊಗೊಳುತ್ತೆ. ಹಾಗೆ ಬೆಳಗ್ಗೆನೇ ಮಾಡಿದ್ರೆ ಒಂದು ಮೈಂಡ್ ಫ್ರೆಶ್ ಅಂತಲೇ ಹೇಳ್ಬೋದು. ಬಟ್ ಆಮೇಲೆ ಮಾಡ್ತೀವಿ ಅಂತ ಹೋದರೆ ಯಾವುದೇ ಕೆಲಸಗಳು ಕೂಡ ಕ್ಲೀನಾಗಿ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಬೆಳಗ್ಗೆ ಎದ್ದಿದ ತಕ್ಷಣ ಮನೆ ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡಬೇಕು. ಯಾಕೆ ಅಂತಂದರೆ ನಾನು ಕೂಡ ಶಾಪ್ಗೆ ಹೋಗೋದ್ರಿಂದ ಬೇಗ ಬೇಗ ಕೆಲಸನ ಮುಗಿಸಿದ್ರೆ ನನಗೂ ಕೂಡ ಸ್ವಲ್ಪ ರಿಸ್ಕ್ ಕಡಿಮೆ ಆಗುತ್ತೆ ಅನ್ನೋ ಕಾರಣಕ್ಕೆ ಬೇಗನೆ ಮುಗಿಸ್ಕೋತೀನಿ. ಹಾಗೆ ಹೂವನ್ನೆಲ್ಲ ಹಳೆ ಹೂವನ್ನೆಲ್ಲ ತೆಗೆದುಬಿಟ್ಟು ಹೊಸ ಹೂವನ್ನ ಇಟ್ಬಿಟ್ಟು ಜಸ್ಟ್ ಪೂಜೆನ ಮಾಡಿಕೊಂಡೆ. ದೇವ್ರ ಸಾಮಾನು ಯಾವುದನ್ನು ತೊಳೆಯೋ ಥರ ಇರಲಿಲ್ಲ. ನಾನು ಒಂದು ಹದಿನೈದು ದಿನಕ್ಕೆ ಒಂದು ಸಲ ಅಷ್ಟೇ ದೇವ್ರ ಸಾಮಾನುಗಳನ್ನ ತೊಳ್ಕೊಳ್ಳೋದು. ಪ್ರತಿ ವಾರ ನಾನೇನು ಹೊಸ್ದಾಗಿ ದೇವ್ರ ಸಾಮಾನುಗಳನ್ನ ತೊಳ್ದು ದೀಪನ ಅಂಟಿಸೋ ಥರ ಇರಲ್ಲ. ಅದಕ್ಕೋಸ್ಕರ ಆವಾಗವಾಗ ಹೂವನ್ನ ಪ್ರತಿ ವಾರನೂ ಹೂವನ್ನ ಚೇಂಜ್ ಮಾಡಿಬಿಟ್ಟು ಶುಕ್ರವಾರ ಆಗಿರ್ಬೋದು, ಸೋಮವಾರ ಆಗಿರ್ಬೋದು, ಹಾಗೆ ಗುರುವಾರ ಆಗಿರ್ಬೋದು, ಈ ರೀತಿಯಾಗಿ ವಾರಗಳ ಟೈಮಲ್ಲಿ ನಾನು ಜಸ್ಟ್ ಹೂವನ್ನ ತೆಗೆದ್ಬಿಟ್ಟು ಹಾಗೆ ದೀಪನ ಅಂಟಿಸ್ಕೋತೀನಿ ಅಷ್ಟೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ನ ಮಾಡಿ ಅಂತ ಹೇಳ್ತಾ, ಯಾರಾದರೂ ಈ ವಿಡಿಯೋನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you for watching.